ಸರ್, ಬೆಂಗ್ಸು 6 ಗಂಟೆಯಿಂದ ಕಾಯ್ತಾ ಇದ್ದಾರೆ ಸರ್.
ಯಾರಂತೆ?
ಯಾರೋ ವಂಶಿ ತಾಯಿ ಅಂತೆ ಸರ್.
ಸರಿ ಕಳಿಸು.
ನಮಸ್ಕಾರ ಸರ್. ನಾನು ಯಾತಕ್ಕೆ ಬಂದೆ ಅಂತ ನಿಮ್ಗೆ ಗೊತ್ತಿರ್ಬೋದು, ಅದರಿಂದ ಏನ್ ನಡೆದಿದೆ ಅಂತ ನಿಮ್ಗೆ ಗೊತ್ತಿಲ್ಲ ಸರ್. ಅವರ ಅಪ್ಪನ ಹೆಸರಾಗ್ಲಿ ನೆರಳಾಗ್ಲಿ ತನ್ನ ಮೇಲೆ ಬೀಳ್ಬಾರ್ದು ಅಂತಾನೆ ನನ್ನ ಮಗ ಈ ಪೊಲೀಸ್ ಕೆಲ್ಸಕ್ಕೆ ಅರ್ಜಿ ಹಾಕ್ತ ಸರ್. ಆದ್ರೆ ಕೊತ್ನಾಲ್ ಮಗ ಅನ್ನೋ ಒಂದೇ ಕಾರಣ ಹೇಳ್ಕೊಂಡು ಇವತ್ತು ಅವನ ಕೆಲಸ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್. ಹೊರಗೆ ಹೋದ್ರೆ ಟಿವಿನವರೆಲ್ಲ ನಮ್ ನೆಮ್ಮದಿನೇ ಕೆಡಿಸ್ತಿದ್ದಾರೆ ಸರ್. ರೌಡಿಗಳ ಕಾಟ ಬೇರೆ. ನಮ್ ಜೊತೆಲ್ ಬಾ, ನಮ್ ಜೊತೆಲ್ ಬಾ ಅಂತ ಅವ್ನ್ ಕರೀತಿದ್ದಾರೆ ಸರ್. ಅವನ್ ಮೊದಲೇ ಕೋಪಿಷ್ಟ ಸರ್. ಮುಂದೆ ಏನಾಗುತ್ತೋ ಅನ್ನೋ ಭಯ ತುಂಬಾ ಇದೆ ಸರ್ ನನಗೆ. ಸರ್ ದಯವಿಟ್ಟು ಸರ್, ನೀವೇ ನನ್ನ ಮಗನ ಕಾಪಾಡ್ಬೇಕು ಸರ್. ಕಡೆ ಪಕ್ಷ ನಿಮ್ ಡ್ರೈವರ್ ಆಗಾದ್ರೂ ಅವ್ನ ಇಟ್ಕೊಳ್ಳಿ ಸರ್.
ಸಮಾಧಾನ ಮಾಡ್ಕೊಳ್ಳಿ ಅಮ್ಮ.
ಆಯ್ತು ಸರ್. ಸರ್
ಆ ವಂಶಿ ಫೈಲ್ನ ಕಳ್ಸ್ಕೊಡ್ರಿ. ಅದೇ ರೀ ಆ ಕೊತ್ನಾಲ್ ಮಗ. ನಾನು ಕೇಳಿರೋದಕ್ಕೂ ನೀವು ಹೇಳ್ತಿರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಹೌದು ಸರ್.
ಒಂದ್ 2-3 ದಿವಸ ಬಿಟ್ಟು ನಿಮ್ಮ ಮಗನ್ನ ಕರ್ಕೊಂಬನ್ನಿ, ಆಮೇಲೆ ಮಾತಾಡ್ತೀನಿ.
ಹಾಂ ಆಯ್ತು
ನೋ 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 ನೋ, ಇದು ನನಗಿಷ್ಟ ಆಗಲ್ಲ.
ಸರ್. ಯಾವತ್ತೂ ಆ ದೇವರು ನನ್ನ ಕಷ್ಟಕ್ಕಾಗ್ಲಿಲ್ಲ ಸರ್. ನನ್ನ ಪಾಲಿಗೆ ದೇವರು ನೀವು ಸರ್. ದಯವಿಟ್ಟು ಇದು ಒಂದು ಕೆಲಸ ಮಾಡ್ಕೊಡಿ ಸರ್.
ಸರಿ ನೋಡ್ತೀನಿ, ಹೋಗಿ ಬನ್ನಿ.
ಆಯ್ತು ಸರ್. ವಂಶಿ, ವಂಶಿ ಪುಟ ಎದ್ದೇಳಪ್ಪ. ಮಾತಾಡ್ಬೇಕು ನಿನ್ನ ಹತ್ರ ನಾನು.
ಏನಮ್ಮ?
ಮಾತಾಡ್ಬೇಕನ್ನಲ್ಲ.
ಬೇಡಮ್ಮ, ನಾನೇನೋ ಮಾತಾಡೋದು, ನೀನೇನೋ ಹೇಳೋದು, ನಮ್ಮಿಬ್ರಲ್ಲಿ ಜಗಳ ಯಾಕೆ ಹೇಳು?
ಖಂಡಿತ ಇವತ್ತು ಜಗಳ ಆಗಲ್ಲ, ಎದ್ದೇಳು.
ಏನಮ್ಮ?
ಮೊದಲೊಂದು ತುತ್ತಿನು, ಆಮೇಲೆ ಎಲ್ಲ ಹೇಳ್ತೀನಿ. ಒಳ್ಳೆ ಸುದ್ದಿನೇ. ನಾನು ಐಜಿ ಅವ್ರನ್ನ ನೋಡ್ ಬಂದೆ.
ಹೇಗೆ?
ಅದು ಹೇಗೋ ಅದನ್ನೆಲ್ಲ ಆಮೇಲೆ ಹೇಳ್ತೀನಿ. ಅವ್ರ ಹತ್ರ ನಮ್ಮ ಬಗ್ಗೆ ಎಲ್ಲ ಹೇಳ್ಕೊಂಡೆ. ಅದೇ ನೀನ್ ಪೊಲೀಸ್ ಆಗ್ಬೇಕು ಅಂತ ಎಷ್ಟೊಂದು ಕಷ್ಟ ಪಡ್ತಿದ್ಯಾ ಅಂತ ಹೇಳಿದೆ. ಒಂದ್ 3 ದಿವಸ ಬಿಟ್ಟು ಬನ್ನಿ, ಖಂಡಿತ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಜನ ಸಾವಿರ ಹೇಳ್ತಾರೆ, ನೀನ್ ಧೈರ್ಯವಾಗಿರು, ನೀನ್ ಯಾವ ತಪ್ಪು ಮಾಡಿಲ್ಲ. ಒಟ್ನಲ್ಲಿ ನೀನ್ ನಂಬ್ಕೊಂಡಿರೋ ದೇವ್ರು ನಿನ್ನನ್ನು ಕೈ ಬಿಡ್ಲಿಲ್ಲ ಅಲ್ಲ? ಒಂದ್ ಮಾತು ಹೇಳ, ದಯವಿಟ್ಟು ಈ ಕೆಟ್ಟ ಕೋಪನ್ ಬಿಟ್ಬಿಡು. ಹ್ಮ್
ಅಣ್ಣ, ಇನ್ ಸುಮ್ನೆ ಕುಂತ್ರೆ ಅಷ್ಟೇ. ಆ ಕೊತ್ನಾಲ್ಗೊಬ್ಬ ಮಗ ಅವನಂತ ಗೊತ್ತಾಗಿದ ತಕ್ಷಣ ಇದ್ರ ಸವಾಸನೆ ಬೇಡ ಅಂತ ಬ್ಲಾಕ್ ಟಿಕೆಟ್ ಪಿಕ್ ಪ್ಯಾಕೆಟ್ ಮಾಡ್ಕೊಂಡಿದ್ ಮಜೂರುಗಳಿಗೆಲ್ಲ ನರ ಬಂದ್ಬಿಟ್ಟೈತಣ.
ಏಯ್, ಅಷ್ಟೆಲ್ಲ ಆಟ ಆಡಿದ್ ಕೊತ್ನಾಲೆ ಅಡ್ರೆಸ್ ಕಿಲ್ದಂಗ್ ಹೋದ ಮಗ ಏನ್ ಕಿತ್ ಗುಡ್ಡೆ ಆಗ್ತಾನೋ. ಕಂಬ ಸಿಕ್ರೆ ಕಾಲೆತ್ತೋ ಕುನ್ನಿ ಕಣೋ ಅವನು. ಆರಾಮಾಗಿರಿ ಹೋಗ್ರೋ.
ಏಯ್, ನಿನ್ ಮಾತಲ್ಲಿ ಮಚ್ಚಲ್ಲಿರೋ ಶಾರ್ಪ್ನೆಸ್ ಮೆದುಳಿನಲ್ಲಿಲ್ಲ. ವಂಶಿ ಫೈಲ್ನಲ್ಲಿ ಮೊದಲನೇ ಅವನು ನೀನು, ಕೊನೆಯಲ್ಲಿರೋ ಖಾಲಿ ಪೇಪರ್ ನಾನು. ವಂಶಿಗೆ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಪಬ್ಲಿಸಿಟಿ ಕೊಟ್ಟು ಹೀರೋ ಮಾಡ್ತಾ ಇದ್ದಾರೆ. ಕೊತ್ನಾಲ್ ಶಿಷ್ಯಂದ್ರು ಫೀಲ್ಡ್ಗೆ ಎಳೆಯೋಕೆ ಟ್ರೈ ಮಾಡ್ತಾ ಇದ್ದಾರೆ. ತಲೆ ಕೆಟ್ಟ ಎಂಟ್ರಿ ಕೊಟ್ರೆ ನೀನ್ ಖಾಲಿ. ಅಪ್ಪಿತಪ್ಪಿ ಪೊಲೀಸ್ ಆದ್ರೆ ನನಗ್ ಡೇಂಜರ್.
ಕೊತ್ತಂಬರಿ ಸೊಪ್ಪು ಕೊಡಿ. ಎಷ್ಟು ಎಷ್ಟಾಯ್ತ್ರಿ?
18 ರೂಪಾಯಿ ಸರ್.
ನಿಂತ್ಕೊಳ್ಳೋ ಜುಟ್ಟು ನನ್ ಮಗನೇ, ನೀನೇನ್ ದೊಡ್ಡ ಪಂಟ್ರೇನು?
ನಿನ್ ಫೈಲಲ್ಲಿ ನಮ್ ಬಾಸ್ ಫೋಟೋ ಮೊದ್ಲೈತಂತೆ.
ನೀನ್ ಮಾಮೂಲಿ ಕೇಳೋ ಪೊಲೀಸ್ ಮಾಮ ಕೆಲ್ಸ ಅಂತೂ ಸಿಗಲ್ಲ.
ನಿಮ್ಮಪ್ಪನ್ನೇ ಕತ್ತರಿಸಿದ್ ಗಂಡು ನಮ್ ಬಾಸ್.
ನೀವೇನೇ ಬೊಗಳಿದ್ರು ನಾನೀಗೇನು ಮಾತಾಡಲ್ಲ. ಪೊಲೀಸ್ ಆಗಿ ಬಂದ್ಮೇಲೆ ಒಬ್ಬೊಬ್ಬರನ್ನಾಗಿ ನೋಡ್ಕೊಂತೀನಿ.
ವಾ, ಇನ್ನು ಪೊಲೀಸ್ ಆಗೋ ಆಸೆ ಇಟ್ಕೊಂಡಿದೀಯಾ? ಇವತ್ ನಾವು ಕೊಡೋ ಒದೆಗೆ ನನ್ನ ಮಗನೇ, ಸಿಟಿನಲ್ಲಿ ಪೊಲೀಸ್ ಆಗ್ಲಿ, ರೌಡಿಗಳಾಗ್ಲಿ, ರೌಡಿ ಮಕ್ಕಳಾಗ್ಲಿ, ಯಾವ ನನ್ನ ಮಗನು ನಮ್ಮ ಮನನ್ಗೆ ಸ್ಕೆಚ್ ಹಾಕ್ಬಾರ್ದು.
ಲೇ, ನೀನು ಒಬ್ಬ ಗಂಡ, ನೀನು ಕೋಪನೇ ಬರಲ್ವಾ? ಏ, ಇವ್ ನಿಜವಾಗ್ಲೂ ಕೊತ್ತಾಲ್ ಹುಟ್ಟಿರೋ ಮಗನೇ ನಾನು.
ಅವನ್ಗೆ ಹುಟ್ಟಿದ್ರೆ ಅವನಲ್ಲಿರೋ 10% ರೋಷ ಆದ್ರೆ ಇವನ್ಗಿರ್ಬೇಕಾಗಿತ್ತು.
ಇವರ್ ಅಮ್ಮ ಯಾವ ಗಂಡಸಿಗೆ ಬಸ್ರಾಗಿ ಕೊತ್ನಾಳ್ ಹೆಸರು ಹೇಳ್ತಾವಳೋ ಯಾರಿಗ ಗೊತ್ತು?
ಅಮ್ಮ ಅಮ್ಮ, ಅಲ್ಲಿ ಮಾರ್ಕೆಟ್ ಅಲ್ಲಿ ಯಾರೋ ನಿಮ್ ಮಗನ್ನ ಹೊಡಿತಾ ಇದಾರೆ, ಬೇಗ ಬನ್ನಿ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ವಂಶಿ ವಂಶಿ, ಬಿಡು ನನ್ನ ಮಗನ್ನ, ಓದು ಬೇಡ ಅವನ್ನ, ಬಿಡು ಬಿಡು ಅವನ್ನ, ಹೋಗ ಆ ಕಡೆ, ಬಿಡು. ಬೇಡ ಬೇಡ ವಂಶಿ. ಅಯ್ಯಯ್ಯೋ ಅಯ್ಯಯ್ಯೋ, ವಂಶಿ ಏನ್ ಮಾಡ್ತಾ ಇದೀಯಾ? ಬೇಡ, ಅಯ್ಯಯ್ಯೋ ಬೇಡ ವಂಶಿ, ನನ್ನ ಮಾತು ಕೇಳೋ, ಬೇಡ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಯಾವ್ದು ನಡಿಬಾರ್ದು ಅಂತ ಇಷ್ಟು ವರ್ಷ ಕಷ್ಟಪಟ್ಟು ಅದೇ ನಡೆದೋಯ್ತು.
ನಡಿಯೋ ಸುಮ್ನೆ. ಪೊಲೀಸ್.
ವಂಶಿ, ವಂಶಿ, ಏನಾಗೋಯ್ತು? ವಂಶಿ, ಏನಾಗೋಯ್ತು? ಏನ್ ಮಾಡ್ಬಿಟ್ಟಿಯ ನೀನು? ಅಯ್ಯೋ, ನನ್ ಮಗನ್ನ ಬಿಟ್ಬಿಡ್ರಪ್ಪ, ನನ್ ಮಗನ್ನ ಬಿಟ್ಬಿಡಿ. ಬನ್ನಿ ಬನ್ನಿ, ಎಂತ ಕೆಲಸ ಮಾಡ್ಬಿಟ್ಟಿಯೋ ವಂಶಿ? ಅವನ್ನ ಬಿಟ್ಬಿಡ್ರಪ್ಪ, ಅವನ್ನ ಬಿಟ್ಬಿಡಿ.
ಏನದು ಖಾಲಿ ಇರೋ ಲಾಸ್ಟ್ ಪೇಜು? ಸಿಸ್ಟಮ್ ಅದನ್ನ ನೀನ್ ಕ್ಲೀನ್ ಮಾಡ್ತೀಯಾ? ಇವತ್ತಿನಿಂದ ಅದೇ ಸಿಸ್ಟಮ್ಗೆ ಬೇಡದಿರೋ ಲಿಸ್ಟ್ನಲ್ಲಿ, ಡಿಪಾರ್ಟ್ಮೆಂಟ್ಗೆ ಬೇಕಾಗಿರೋ ಲಿಸ್ಟ್ನಲ್ಲೂ ನಿಂದೆ ಮೊದಲನೇ ಹೆಸರು. ಪೊಲೀಸ್ ಆಗ್ತೀಯಾ ಮಗನೇ? ನೀನ್ ಇಲ್ಲಿಂದ ಆಚೆ ಬರಕ್ಕೆ ಆಗಲ್ಲ. ಲೇ ಅವಳ ವಂಶಿನ್ ಜೈಲ್ಗೆ ಹಾಕಿದ್ದೀನಿ. ಜೈಲರ್ಗೂ ಹೇಳಿದ್ದೀನಿ, ತಾಕತ್ತಿದ್ರೆ ನಿನ್ ಹಳೆ ಬಾಕಿನ್ ತೀರಿಸ್ಕೊ. ನಿನಗೆ ಕೊಡೋ ಟೈಮ್ ಇವತ್ತು ರಾತ್ರಿ ಮಾತ್ರ.
ನಮಸ್ಕಾರ ನಾಯಕ್ರೆ.
ನಮಸ್ಕಾರ. ಓಹೋ, ಬನ್ನಿ. ಎಲ್ರಯ್ಯ ಹೋಗಿದ್ರಿ, ಅಡ್ರೆಸ್ಗೆ ಇಲ್ಲ. ಗುರು ಹೋದ ತಕ್ಷಣ ಕಸುಬಿಗೆ ಟಾಟಾ ಹೇಳ್ಬಿಡೋದಾ?
ಎಷ್ಟೇ ಆದ್ರೂ ನಾವು ಶಿಷ್ಯಂದ್ರ ಅಲ್ವಾ? ಈಗ ಅಣ್ಣನ ಜಾಗದಲ್ಲಿ ಅವ್ರ ಮಗ ಬಂದವನೆ.
ಟಿವಿಲಿ ನೋಡದೆ ಕಣ್ರಪ್ಪ, ಮಾರ್ಕೆಟಲ್ಲಿ ಗಲಾಟೆ ಮಾಡಿದ್ದಕ್ಕೆ ಜೈಲ್ಗೆ ಹಾಕಿದಾರಂತೆ. ಹೆಂಗೆ ಹುಡುಗ
ಅವನು?
ಅಣ್ಣ ನೋಡೋದಿಕ್ ಮಾತ್ರ ಅಣ್ಣ ಹುಡುಗ, ಮುಟ್ಟೋದ್ರೆ ಟ್ರಾನ್ಸ್ಫಾರ್ಮರ್. ಅಣ್ಣ ಒಂದೊಂದೇಟು ಅಬ್ಬಬ್ಬಬ್ಬ, ನೀವು ನೋಡ್ಬೇಕಾಗಿತ್ತಣ್ಣ.
ಅವನೊಬ್ಬ ನಮ್ ಜೊತೆಗೆ ಬಂದ್ರೆ ಫೀಲ್ಡ್ ಅಲ್ಲಿರೋ ಜಯಚಂದ್ರ, ಡಿಪಾರ್ಟ್ಮೆಂಟ್ ಅಲ್ಲಿರೋ ರೆಡ್ಡಿ ಇಬ್ಬರಿಗೂ ಹಳ್ಳ ತೋಡ್ಬೋದು.
ವಂಶಿ, ನಿನ್ನ ಬೇರೆ ಸೆಲೆ ಶಿಫ್ಟ್ ಮಾಡ್ಬೇಕಂತೆ, ಎದಳ. ನಿನಗೆ ಹೇಳ್ತಾ ಇರೋದು, ನಿನ್ನ ಬೇರೆ ಸೆಲೆ ಶಿಫ್ಟ್ ಮಾಡಕ್ ಹೇಳಿದಾರೆ, ಬಾ.
ಅಂಡರ್ ಗ್ರೌಂಡ್ ಸೆಲ್ ಅಂದ್ರೆ ಏನೋ ಕಾದೆತ್ಕೊಂಡ್ರಲ್ಲ.
ಅಲ್ಲಿಗೆ ಹೋದವನ್ ಕತೆ ಅಷ್ಟೇ.
ಜುಟ್ಟು ನನ್ನ ಮಗನೇ, ನಾನು ಶೂಟ್ ಮಾಡಿ ಜೈಲ್ ಕಳ್ತಿಯಲ್ಲ. ನಮ್ಮ ಹುಡುಗರು ಎಮರ್ಜೆನ್ಸಿ ವಾರ್ಡಾಗವ್ರೆ. ನನಗೆ ಬರೋ ಕೋಪಕ್ಕೆ ನಿನ್ನ ಪಬ್ಲಿಕ್ ಅಲ್ಲೇ ಮುಗಿಸ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಏನ್ ಮಾಡೋದು, ಇವತ್ತೇ ಇಲ್ಲೇ ನಿನ್ನ ಮುಗಿಸ್ಬೇಕು ಅಂತ DCP Reddy ಅವರು ಹೇಳವ್ರೆ.
ಪವರು ವಂಶಿ, ಪವರು. ನಿನ್ನೆ ನಿನ್ ಮುಗ್ಸೋಕ್ ಸಹಾಯ ಮಾಡಿದ ಜೈಲರು ನೀನೊಬ್ಬನ್ ಮುಗಿಸಿದ ತಕ್ಷಣ ನನಗೂ ನಿನಗೂ ಮಾತಾಡಕ್ ಬಿಟ್ಟು ಆಚೆ ವಾಚ್ ಮಂತ್ರ ಹೆಂಗ್ ನಿಂತ್ಕೊಂಡಿದ್ದ ನೋಡು. ಪವರು ಅಷ್ಟೇ. ನಾನು ಯಾರು, ಯಾಕೆ ಬಂದಿದ್ದೀನಿ, ನಿನ್ನ ಯಾಕೆ ಬಿಡಿಸ್ಕೋಬೇಕು, ಇವೆಲ್ಲ ನಿನ್ನ ತಲೆಯಲ್ಲಿ ಓಡಾಡ್ತಾ ಇರ್ಬೋದು. ಇವಕ್ಕೆಲ್ಲ ಹೋಗ್ತಾ ಹೋಗ್ತಾ ಉತ್ತರ ಸಿಗುತ್ತೆ. ನೀನು ತುಂಬಾ ಒಳ್ಳೆ ಹುಡುಗ. ಎಲ್ಲರೂ ಸೇರ್ಕೊಂಡು ನಿನ್ನ ಕೈಲಿ ಕ್ರೈಮ್ ಮಾಡಿಸಿದ್ದಾರೆ. ಇನ್ಮೇಲೆ ನೀನು ಪೊಲೀಸ್ ಆಗೋದು ಬರೀ ಕನಸು. ನೀನು ನಿಮ್ಮವರು ಚೆನ್ನಾಗಿರ್ಬೇಕು ಅಂದ್ರೆ ನೀನು ಬದುಕಿರ್ಬೇಕು. ಅದಕ್ಕೆ ನನ್ನ ಜೊತೆ ಬಾ.
ವಂಶಿ, ವಂಶಿ, ನೀನೇನು ಹೆದರ್ಕೋಬೇಡ. ವಕೀಲರು ಬಂದಿದ್ದಾರೆ, ಎಲ್ಲ ಸರಿ ಹೋಗುತ್ತಪ್ಪ.
ನನಗೆ ಬೇಲಾಯ್ತು.
ವಂಶಿ, ಹೊರಗಡೆ ಯಾರು ಏನೇನೋ ಮಾತಾಡ್ತಿದ್ದಾರೆ. ನೀನು ಒಳಗೆ ಯಾರನ್ನೋ ಕೊಂದ್ಬಿಟ್ಟೆ ಅಂತ ನಾನು ಅದನ್ನ ನಂಬ್ತಾ ಇಲ್ಲ.
ನನ್ನನ್ನು ಉಳಿಸ್ಕೊಳ್ಳೋಕೆ ನಾನು ಕೆಲಸ ಮಾಡಬೇಕಾಯ್ತು.
ವಂಶಿ,
ಶಾರು, ಅಮ್ಮನ್ ಕರ್ಕೊಂಡೋಗು.
ಬೇಡ ಬೇಡ ಬೇಡಪ್ಪ, ಬೇಡ ಕಂದ. ವಂಶಿ.